ಒಂದು ಹೋರಾಟವನ್ನು ಮಾಡುವಂಥ ಸಂದರ್ಭದಲ್ಲಿ ಅತಿ ಉಗ್ರವಾಗಿ ಯಾವುದೇ ರೀತಿಯಿಂದ ಕರುಣೆ ಇರಲಾರ್ದಂತೆಯೇ ಈ ಸರ್ಕಾರ ವರ್ತನೆ ಮಾಡಿರುವಂಥದ್ದು ನಾನು ಖಂಡಿಸ್ತೇನೆ, ಉಗ್ರವಾಗಿ ಖಂಡಿಸ್ತೇನೆ. ಅಷ್ಟೇ ಅಲ್ಲದೆ ಈ ಸರ್ಕಾರ ಒಂದು ಅತಿ ಹೆಚ್ಚು ಲಕ್ಷಾಂತರ ಜನ ಬಂದಿರುವಂಥ ಆ ವೇದಿಕೆಗೆ ಹೋಗಲಾರ್ದೇನೆ, ಅವರ ಮನವಿಯನ್ನು ತೆಗೆದುಕೊಳ್ಳಾರ್ದೇನೆ ನಾವು ಇದ್ದಲ್ಲಿಗೆ ಬರಬೇಕು ಅನ್ನುವಂಥದ್ದನ್ನು ಒಂದು ಹಠಮಾರಿ ಧೋರಣೆ ಇವರು ಮಾಡಿರುವಂಥದ್ದು ಈ ಕರ್ನಾಟಕದ ಜನ ಕ್ಷಮಿಸೋದಿಲ್ಲ. ಇವತ್ತು ಪಕ್ಷಾತೀತವಾಗಿ ಮಾಡ್ತಿರುವಂಥ ಹೋರಾಟವನ್ನು ಇವತ್ತು ನಡೆದಿರುವಂಥ ಬೆಳಗಾವಿ ಸುವರ್ಣಸೌಧದ ಎದುರುಗಡೆ ಮಾಡಿರುವಂಥ ಘಟನೆ ಇದು ಭಾಳ ಅಮಾನವೀಯ. ಪೊಲೀಸರ ಮೇಲೇನೂ ಕಲ್ಲೆಸೆತ ಆಗಿದೆ ಮತ್ತು ಈ ಸಮಾಜದವ್ರ ಮೇಲೇನೂ ಸಾಕಷ್ಟು ಹೊಡೆತಗಳು ಮತ್ತು ರಕ್ತಪಾತ ಆಗಿದೆ. ಇದನ್ನು ಮಾಡಿಸಿರುವಂಥದ್ದು ಯಾರು ವೀರಶೈವ ಪಂಚಮಸಾಲಿದವರಲ್ಲ. ಯಾಕಂದ್ರೆ ನಾವು 30 ವರ್ಷದಿಂದ ಹೋರಾಟ ಮಾಡ್ಕೊತ ಬಂದಿರುವಂಥದ್ದು ಇಲ್ಲಿವರೆಗೆ ಈ ರೀತಿ ಯಾವುದೇ ಘಟನೆಗಳಾಗಿಲ್ಲ. ಅದು ಯಾರು ಈಗ ಕಿಡಿಗೇಡಿಗಳು ಈ ಕೆಲಸ ಮಾಡ್ತಿದ್ದಾರೆ, ಅದನ್ನ ತನಿಖೆ ಮಾಡಿ ಅವ್ರಿಗೆ ಶಿಕ್ಷೆ ಮಾಡಲಿ. ಅವ್ರದ್ದು ಇಟ್ಕೊಂಡು ಇಡೀ ಸಮಾಜಕ್ಕೆ ಒಂದು ಕಪ್ಪು ಚುಕ್ಕೆ ತರುವಂಥದ್ದು ಇದು ಆಗಬಾರ್ದು. ಅದ್ರ ಸಲ ನಾನು ನಿನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಸಂಬಂಧಪಟ್ಟಂಥ ಹಿರಿಯ ಸಚಿವರಿಗೆ ಇಮ್ಮಿಡಿಯೇಟ್ ಆಗಿ ಇದಕ್ಕೆ ಸ್ಪಂದನವನ್ನು ಮಾಡಿ ಮತ್ತು ನಮಗೆ ಬೇಕಾಗಿರುವಂಥ 2Aಯನ್ನು ಕೊಡೋದ್ರ ಕಡೆ ಇವರು ಶಿಫಾರಸನ್ನು ಮಾಡಬೇಕು ಮತ್ತು ಇನ್ನುಳಿದ ಏನೇನು ಬೇಡಿಕೆಗಳಿದಾವೆ ಎಲ್ಲವುಗಳನ್ನು ಈಡೇರಿಸಬೇಕು. ಒಂದು ಮಾನವೀಯತೆಯ ದೃಷ್ಟಿಯಿಂದ ಆ ಪೂಜ್ಯ ಸ್ವಾಮೀಜಿಯವರು ಮತ್ತು ಹೋರಾಟದಲ್ಲಿ ಮುಂಚೂಣಿಯಲ್ಲಿರೋರಿಗೆ ಅವ್ರ ಕಡೆ ಹೋಗಿ ಭೇಟಿಯಾಗಿ 1 to 1 ಅದರ ಸಮಸ್ಯೆಗಳನ್ನು ಈಡೇರಿಸಬೇಕಂತೇಳಿ ನಿಮ್ಮ ಮುಖಾಂತರ ಒತ್ತಾಯ ಮಾಡ್ತೀನಿ. ಇದಿರುವಂಥ ದಿವಸದಲ್ಲಿ ಇದನ್ನು ಭಾಳಷ್ಟು ಉಗ್ರವಾಗಿ ವಿವಿಧ ರೂಪಗಳಲ್ಲಿ ನಾವು ಹೋರಾಟವನ್ನು ಮಾಡೋರಿದ್ದೇವೆ. ಅದು ಅಷ್ಟೇ ಅಲ್ಲದೆ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ತಾಲೂಕಾ ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಹೋರಾಟವನ್ನು ಈ ಸಮಾಜದ ಮುಖಂಡರು ಹಮ್ಮಿಕೊಂಡಿದ್ದಾರೆ. ಅದರ ಸಲುವಾಗಿ ಇದು ಸಾಂಕೇತಿಕವಾಗಿ ಮೊನ್ನೆ ಆಗಿರುವಂಥ ಲಕ್ಷಾಂತರ ಜನ ಕೂಡಿರುವಂಥದ್ದು ಇರ್ಬೋದು, ಇವತ್ತು ಇಡೀ ತಾಲೂಕಾ ಮಟ್ಟ ಜಿಲ್ಲಾ ಮಟ್ಟದಲ್ಲಿ ಮಾಡ್ತಿರುವಂಥ ಪ್ರತಿಭಟನೆ ಇರ್ಬೋದು, ಇದು ಸಾಂಕೇತಿಕವಾಗಿದೆ. ಬರುವಂಥ ದಿವಸದಲ್ಲಿ ಇನ್ನೂ ನಾವು ಉಗ್ರವಾಗಿ ಈ ಹೋರಾಟವನ್ನು ಕೈಗೆತ್ಕೋತೀವಿ. ಅದನ್ನು ಮುಂದಿನ ಘಟನೆಗಳು ಏನೇ ಸಂಭವಿಸಿದ್ರು ಸಹಿತ ಅದರ ಹೊಣೆಯನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಂಬಂಧಪಟ್ಟಂಥ ಸಚಿವರು ಇದರಲ್ಲಿ ಅದಕ್ಕೆ ಅದೇ ಅವರೇ ಹೊಣೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ನಿಮ್ಮ ಮನೆ ಬಾಗಿಲಿಗೆ ಫುಡ್ ಡೆಲಿವರಿ ಮತ್ತು ಗ್ರೋಸರಿಗಳನ್ನ ತಲುಪಿಸಬೇಕಾ ಅಥವಾ ನಿಮ್ಮ ಮನೆಯಿಂದ ಬೇರೆ ಸ್ಥಳಗಳಿಗೆ ವಸ್ತುಗಳನ್ನ ಕಳುಹಿಸಬೇಕಾ? ಚಿಂತೆ ಬಿಡಿ, ನಿಮಗಾಗಿ ಬಂದಿದೆ ಆಸ್ಕ್ ಲೋಕಲ್ ಡೆಲಿವರಿ ಆಪ್. ಯಾರು ಬೇಕಾದರೂ ಆಪ್ಗೆ ಸೇರ್ಪಡೆಯಾಗಬಹುದು. ಅಂಗಡಿಗಳ ಮಾಲೀಕರು ಆಪ್ಗೆ ಸೇರ್ಪಡೆಯಾಗಿ ನಿಮ್ಮ ಕೆಲಸದ ಒತ್ತಡ ಕಮ್ಮಿ ಮಾಡಿ. ನಿಮ್ಮ ಸಾಮಗ್ರಿಗಳನ್ನು ನಾವು ತಲುಪಿಸುತ್ತೇವೆ. ಆಸ್ಕ್ ಲೋಕಲ್ ಡೆಲಿವರಿ ಆಪ್ ಅನ್ನ ಸದುಪಯೋಗಪಡಿಸಿಕೊಳ್ಳಿ. ಸ್ಟೋರ್ ಮಾಲೀಕರು ಸಪ್ಲೈಯರ್ ಆಪ್ ಮತ್ತು ಸಾರ್ವಜನಿಕರು ಆಸ್ಕ್ ಡೆಲಿವರಿ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ. ಮಹಾಲಿಂಗಪುರ್, ಮುಧೋಳ ಮತ್ತು ಜಮಖಂಡಿ ಭಾಗದಲ್ಲಿ ಸರ್ವಿಸ್ ಲಭ್ಯ. ನಮ್ಮಲ್ಲಿ ಪಾರ್ಟ್ ಟೈಮ್ ಜಾಬ್ಗಳು ಕೂಡ ಲಭ್ಯವಿದೆ. ಆಸಕ್ತ ಯುವಕರಿಗೆ ಇದೊಂದು ಸದಾವಕಾಶ. Ask local delivery Facebook page ಮತ್ತು ಆಸ್ಕ್ ಲೋಕಲ್ ಡೆಲಿವರಿ ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.